ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಫಸ್ಟ್ ಇಂಪಾರ್ಟೆಂಟ್ ನೀವೆಲ್ಲ ಮಾಡಬೇಕಾಗಿರೋದು, ಎಲ್ಲರೂ ಮಾಡಬೇಕು. ಅವತ್ತು ನೀವು ಕೆಲವರನ್ನ ನೋಡಿರ್ಬೋದು, ಮಳೆಗಾಲ ಏನೇ ಇರಲಿ ಎಲ್ಲೇ ಇರಲಿ ಒಂದು ವಾಕಿಂಗ್ ಅಂತ ಒಂದು ಮಾಡಲೇಬೇಕು. ಇನ್ನ ಕೆಲವರು ಕೇಳ್ತಾರೆ, ನಾನು ಜಿಮ್ಗೆ ಹೋಗ್ಬೋದಾ,
ನಮ್ಮ ಹೃದಯದ ಬಗ್ಗೆ ಎಷ್ಟೊಂದು ವಿವರಣೆ ನೀಡಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದಗಳು. ಜೋರಾಗಿ ಒಂದು ಚಪ್ಪಾಳೆ ಬರಲಿ. ಹೇಳಿ ತಮ್ಮಲ್ಲಿ ಮನವಿ. ಒಂದು ಚಪ್ಪಾಳೆ ಬರಲಿ.
ಜಿಮ್ಗೆ ಹೋಗ್ಬೋದಾ, ಎಕ್ಸರ್ಸೈಸ್ ಮಾಡ್ಬೋದಾ, ಬಾಡಿ ಬಿಲ್ಡ್ ಮಾಡ್ಬೋದಾ, ಜಿಮ್ಮಲ್ಲಿ ಏನಾದ್ರು ಪ್ರಾಬ್ಲಮ್ ಆಗುತ್ತಾ, ಟ್ರೆಡ್ಮಿಲ್ ಮಾಡ್ತೀನಿ, ನಾನು ಮನೇಲಿ ಟ್ರೆಡ್ಮಿಲ್ ಮಾಡ್ತೀನಿ, ಜಿಮ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ. ಈ ಆಮೇಲೆ ಯೋಗಾಸನ ಮಾಡ್ಬೋದಾ, ಇವೆಲ್ಲ ಪ್ರಶ್ನೆಗಳು. ಬಟ್ ವಾಕಿಂಗಲ್ಲಿ ಇರುವಂಥ ಹೆಲ್ತ್ ಬೆನಿಫಿಟ್ಸು, ಹಾರ್ಟ್ ಬೆನಿಫಿಟ್ಸು ಯಾವ ಎಕ್ಸರ್ಸೈಸಲ್ಲೂ ಇಲ್ಲ. ಜಿಮ್ ಮಾಡಿದ್ರೆ ಏನಾಗುತ್ತೆ, ನಿಮ್ಮದು ಬಾಡಿ ಮಸಲ್ಸ್ ಬಿಲ್ಡ್ ಆಗುತ್ತೆ, ಚೆನ್ನಾಗಿ ಮಸಲ್ಸ್ ಬರುತ್ತೆ, ನೀವು ಹಿಮ್ಯಾನ್ ಥರ ಕಾಣ್ತೀರಾ. ಆದರೆ ಹಾರ್ಟ್ ಮೇಲೆ ಅಷ್ಟೇ ಒತ್ತಡನೂ ಬೀಳುತ್ತೆ. ಸೊ ಹಾರ್ಟ್ ಮಸಲ್ ಮೇಲೂ ಪ್ರೆಷರ್ ಬಿದ್ದು ಅದು ಲೆಫ್ಟ್ ವೆಂಟ್ರಿಕ್ಯುಲರ್ ಹೈಪರ್ಟ್ರೋಫಿ ಅಂತ ಹಾರ್ಟ್ ಎನ್ಲಾರ್ಜ್ಮೆಂಟು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆ ಥರ ಎಕ್ಸರ್ಸೈಸು ನಾವು ರೆಕಮೆಂಡ್ ಮಾಡಲ್ಲ. ಸಾಮಾನ್ಯವಾಗಿ ಏರೋಬಿಕ್ ಎಕ್ಸರ್ಸೈಸ್, ಏನು ರನ್ನಿಂಗ್. ಆಮೇಲೆ ನಿಮ್ಗೆ ಕೆಲವರು ಫಿಟ್ ಇರ್ತಾರೆ, ಇನ್ನೂ ಜಾಸ್ತಿ ಬರೀ ಅರ್ಧ ಗಂಟೆನೇ ಯಾಕೆ ಒನ್ ಅವರ್ ನಡಿಬೋದಾ? ಎಸ್, ನಡಿಬೋದು. ನೀವೇನು ಮಾಡ್ತಾ ಇದ್ರೆ ಅದ್ರ ಡಬಲ್ ನಡೀರಿ, ಪರವಾಗಿಲ್ಲ, ತುಂಬ ಬೇಡ. ಈಗ ಓವರ್ ಎಕ್ಸರ್ಷನ್ನು ಒಳ್ಳೇದಲ್ಲ. ನೀವು ನೋಡಿರ್ಬೋದು, ತುಂಬ ಜಿಮ್ ಮಾಡಕ್ಕೆ ಹೋಗಿ ಕೆಲವರು ಕೊಲ್ಯಾಪ್ಸ್ ಆಗ್ತಾರೆ, ಇವೆಲ್ಲ ನೋಡಿದಿರ. ತುಂಬ ಓವರ್ ಎಕ್ಸರ್ಷನ್ನು ಒಳ್ಳೇದಲ್ಲ.
ಸೊ ಸ್ವಿಮ್ಮಿಂಗ್ ಮಾಡ್ಬೋದು. ನಿಮಗೆ ಸ್ಪೋರ್ಟ್ಸಲ್ಲಿ ಏನಾದ್ರು ಇಂಟ್ರೆಸ್ಟ್ ಇದ್ದರೆ, ಕೆಲವರು ಬ್ಯಾಡ್ಮಿಂಟನ್ ಆಡ್ತಾರೆ ದಿನ, that is very good. ಯಾವುದೇ ಥರ ಸ್ಪೋರ್ಟ್ಸ್ ಆಡೋದು ಒಳ್ಳೇದು. ಸೈಕ್ಲಿಂಗು, ಸ್ಪೋರ್ಟ್ಸು, ಸ್ವಿಮ್ಮಿಂಗು ಇದೆಲ್ಲ ಒಳ್ಳೆ ಹ್ಯಾಬಿಟ್ಸು. ಸೊ ಯಾವುದಾದ್ರೂ ಒಂದು ದಯವಿಟ್ಟು ಒಂದು ಸ್ಪೋರ್ಟ್ಸ್ ಸೇರ್ಕೊಳ್ಳಿ, ಒಂದು ವಾಕ್ ಮಾಡಿ, ಏನೋ ಒಂದು ಮಾಡಿ. ಇದು ತುಂಬ ಇಂಪಾರ್ಟೆಂಟು ನೀವು ಮಾಡಬೇಕಾಗಿರುವಂಥದ್ದು. ಸೊ ನಾವು ಸುಮ್ಮನೆ ಕೆಲವ್ರು ಬರ್ತಾರೆ, ಹಾರ್ಟ್ ಅಟ್ಯಾಕ್ ಒಂದು ಫುಲ್ ಪ್ಯಾಕೇಜ್ ಮಾಡಿ ಸರ್, ಫುಲ್ಲು ಇಡೀ ಬಾಡಿ ಪ್ಯಾಕೇಜ್ ಮಾಡಿ ಅನ್ಕೊಂಡು ಏನೇನೋ ಹೇಳ್ಕೊಂಡು ಬರ್ತಾರೆ. ಕೆಲವರು ಆ ಟೆಸ್ಟು, ಈ test, echo, T M T, C T scan ಎಲ್ಲ ಮಾಡ್ಕೊಂಡು ಬಂದು ಕೂತ್ಬಿಡ್ತಾರೆ ನಮ್ಮ ಮುಂದೆ. ಅವ್ರು ಕೇಳ್ತೀವಿ, ಸ್ಮೋಕ್ ಮಾಡ್ತೀರಾ? ಎಸ್. ವಾಕಿಂಗ್ ಹೋಗ್ತೀರಾ? ನೋ. ಏನು ಪ್ರಯೋಜನ ಇಲ್ಲ. ನೀವು ಅದು ಇದು ಎಲ್ಲ ಟೆಸ್ಟ್ ಮಾಡಿ ನಿಮ್ಮ ಲೈಫ್ ಸ್ಟೈಲ್ ಸರಿ ಇಲ್ಲ ಅಂದಮೇಲೆ ನೂರ ಎಂಟು ಟೆಸ್ಟ್ಗಳಿಗೆ ಮಾಡಿ ಏನೂ ಉಪಯೋಗ ಇಲ್ಲ. ಸೊ ದಯವಿಟ್ಟು ನಿಮ್ಮ ಜೀವನ ಶೈಲಿ ಚೇಂಜ್ ಮಾಡ್ಕೊಳ್ಳಿ. ಒಂದು ಫಿಸಿಕಲ್ ಆಕ್ಟಿವಿಟಿ, ಇನ್ನೊಂದು ಸೆಡೆಂಟ್ರಿ ಲೈಫ್ ಸ್ಟೈಲ್. ಅಂದರೆ ನೀವು ಮೋಸ್ಟ್ಲಿ ಸೆಡೆಂಟ್ರಿ ಅಂತ ನಾವು ಹೆಂಗೆ ಗೊತ್ತ ಹೇಳಿ ನಿಮ್ಮದು ಇವರೆಲ್ಲ ಇದೆ ಕ್ಯಾಬ್
ಕ್ಯಾಬ್ ಎಲ್ಲ ಡ್ರೈವರ್ಗಳು ಸರ್.
ಅದೇ. ಸೊ ಕ್ಯಾಬ್ ಡ್ರೈವರ್ಸ್ನ ನಾವು ಸೆಡೆಂಟ್ರಿ ಅಂತಾನೆ ಮಾಡ್ ಅನ್ಬೋದು. ಯಾಕಂದ್ರೆ ಫಿಸಿಕಲ್ ಆಕ್ಟಿವಿಟಿ ಇರಲ್ಲ, ಅಂದರೆ ಎಸೆನ್ಷಿಯಲಿ ಫಿಸಿಕಲ್ ಆಕ್ಟಿವಿಟಿ ಅಲ್ಲ ಅದು.
ಇರಲ್ಲ.
ಅಂದರೆ ಒಂದು ಕಡೆ ಕೂತಿರ್ತೀರಾ ನೀವು, ನೀವು ಡ್ರೈವ್ ಮಾಡ್ತಿದ್ರೆ ಒಂದು ಕಡೆ ಕೂತಿರ್ತೀರಾ. ಸೊ ನಿಮ್ಮ ಬಾಡಿ ಫಿಸಿಕಲ್ ಆಕ್ಟಿವಿಟಿ ಆಗಲ್ಲ. ಕ್ಯಾಬ್ ಡ್ರೈವರ್ಸಲ್ಲಿ ಕೆಲವು ಪ್ರಾಬ್ಲಮ್ಸ್ ಇದೆ, ಅದು ಹೇಳ್ತೀನಿ ನಾನು. ಸಿಟ್ಟಿಂಗ್ ಡಿಸೀಸ್ ಅಂತಾನೆ ಇದೆ. ಸಿಟ್ಟಿಂಗ್ ಡಿಸೀಸ್ ಅಂದ್ರೆ ಈಗ ಸಾಫ್ಟ್ವೇರು ಅಥವಾ ಆ ಥರ ಈ ಆಫೀಸ್ ವರ್ಕು ಇದೆಲ್ಲ ಇರ್ತಾರಲ್ಲ, ಒಂದು ಏಯ್ಟ್ ಅವರ್ಸ್ ಅದು ಸ್ಟಡಿ ಇದೆ, ನಾನು ಸ್ಲೈಡ್ಸ್ ಎಲ್ಲ ಇತ್ತು, ಒಂದು ಸ್ಟಡಿನೇ ಇದೆ. ಏನಂದ್ರೆ ಏಯ್ಟ್ ಅವರ್ಸ್ ಕಂಟಿನ್ಯೂಸ್ ಆಗಿ ಇಡೀ ದಿನ ಒಂದು ಒಂದು ದಿನದಲ್ಲಿ ಎಂಟು ಅವರ್ ಸುಮ್ಮನೆ ಕೂತ್ಕೊಂಡು ಕೆಲಸ ಮಾಡೋರ್ಗೆ ಇದೆಯಲ್ಲ, ಅವರಿಗೆ ಒಂದು ಎಂಟರಿಂದ ಹತ್ತು ಸಿಗರೆಟ್ ಸೇದುವಷ್ಟು ರಿಸ್ಕ್ ಫ್ಯಾಕ್ಟರ್ ಇದೆ ಹಾರ್ಟ್ಗೆ. ಸಿಟ್ಟಿಂಗ್ ಡಿಸೀಸ್ ಅಂತಾನೆ ಇದೆ. ಅಮೆರಿಕನ್ಸ್ ಎಲ್ಲ ಹೇಗೆ ಅಂದ್ರೆ ಅವ್ರು ಸುಮ್ಮನೆ ಕಾಯಿಲೆ ಹೇಳಲ್ಲ, ಅವ್ರು ಕಾಯಿಲೆ ಬಗ್ಗೆ ಏನು ಹೇಳಲ್ಲ. ಅವ್ರು ಹೆಂಗೆ ಅಂದ್ರೆ ಒಂದು ಕಾಯಿಲೆ ಬಂದ್ರೆ ದೇಶಕ್ಕೆ ಎಷ್ಟು ಲಾಸ್ ಆಯ್ತು, ಎಷ್ಟು ರೆವೆನ್ಯೂ, ಎಷ್ಟು ಬಿಲಿಯನ್ ಡಾಲರ್ಸ್ ಲಾಸ್ ಆಯ್ತು, ಹಂಗೆ ಲೆಕ್ಕ ಹಾಕ್ತಾರೆ ಅವ್ರು. ಸೊ ಅದರಲ್ಲಿ ಅವರೆಲ್ಲ ಲೆಕ್ಕ ಹಾಕ್ತಾರೆ, ಒಬ್ಬ ಮನುಷ್ಯ ಕಾಯಿಲೆ ತಪ್ಪಿದ್ರೆ ಅದರಿಂದ ಕಂಟ್ರಿಗೆ ಎಷ್ಟು ಲಾಸ್ ಆಯ್ತು, ಆ ಥರ ಅವರೆಲ್ಲ ಹಂಗೆ ಲೆಕ್ಕ ಹಾಕ್ತಾರೆ ಅವ್ರು. ಸೊ ಅದರಲ್ಲಿ ಎಲ್ಲ ಸಿಟ್ಟಿಂಗ್ ಡಿಸೀಸಲ್ಲಿ ಇಷ್ಟು two hundred billion dollar annual loss ಹಿಂಗೆ ಲೆಕ್ಕ ಹಾಕ್ತಾರೆ. ಸೊ ಕಂಟಿನ್ಯೂಸ್ ಕೂತ್ರೆ ಒಂದು ಕಡೆ ನೀವು ಕೆಲವು ಕೆಲಸದಲ್ಲಿ ಕೂತ್ಕೋಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ, ಕೂತ್ಕೊಂಡು ಮಾಡುವಂಥ ಕೆಲಸ ಇರುತ್ತೆ. ಅವ್ರು ಏನು ಮಾಡಬೇಕು, ಬ್ರೇಕ್ ತೊಗೋಬೇಕು ಅವಾಗ ಅವಾಗ. ಒಂದು ಗಂಟೆಗೆ ಒಂದು, ಎರಡು ಗಂಟೆಗೆ ಒಂದು, ಒಂದು ಐದು ಹತ್ತು ನಿಮಿಷ ಬ್ರೇಕ್ ತೊಗೊಳ್ಳಿ. ಸುಮ್ಮನೆ ಅಲ್ಲೇ ನೀವು ಎಲ್ಲೋ ಆಫೀಸಲ್ಲೋ ಆಫೀಸ್ ಸುತ್ತಾನೋ ಎಲ್ಲೋ ಒಂದು ಕಡೆ ವಾಕ್ ಹೋಗಿ ಬನ್ನಿ. ಎಲ್ಲಿ ನಿಮಗೆ ನಡೆಯೋಕ್ಕಾಗತ್ತೆ ಅವಕಾಶ ಹುಡುಕಿ ಹುಡುಕಿ ನೀವು ನಡೆಯೋಕ್ಕಾಗುತ್ತೋ ಮೆಟ್ಲತ್ತಕ್ಕಾಗುತ್ತೋ ಆದಷ್ಟು ನಡೀಲಿಕ್ಕೆ ಟ್ರೈ ಮಾಡಿ. ಈಗೆಲ್ಲ ಈಗಿನ ಫೋನ್ಗಳೆಲ್ಲ ಬರುತ್ತೆ, ನೀವೇ ನೋಡ್ಕೋಬೋದು ಇವತ್ತು ಎಷ್ಟು ದಿನ ನಡೆದು ಎಷ್ಟು ನಿಮಿಷ ನಡೆದಿದ್ದೀರಾ, ಎಷ್ಟು ಸ್ಟೆಪ್ಸ್ ನಡೆದಿದ್ದೀರಾ ಎಲ್ಲ ಬರುತ್ತೆ, ವಾಚ್ಗಳಲ್ಲಿ ಬರುತ್ತೆ, ಫೋನಲ್ಲಿ ಬರುತ್ತೆ. ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ. ದಿನ ಇಷ್ಟು ಒಂದು ಈ ನಡೆಯೋ ಹ್ಯಾಬಿಟ್ ಇದೆಯಲ್ಲ, ಅದು ಅದನ್ನು ಮಾತ್ರ ಇವತ್ತಿಂದಾನೇ ಕಲ್ಟಿವೇಟ್ ಮಾಡ್ಕೊಳ್ಳೋದು. ಈ ನಡೆಯೋ habit very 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 important. ಮುಂದಕ್ಕೆ ಇದೊಂದು ಚಿಕ್ಕ ವಿಷಯ ಅನ್ಸ್ಬೋದು, ಅದ್ರಲ್ಲಿ ಏನಿದೆ ಅರ್ಧ ಗಂಟೆ ಬೆಳಗ್ಗೆ ಹೋಗಿ ನಡ್ಕೊಂಬರೋದಂತ. ಬಟ್ ಈ ಚಿಕ್ಕ ವಿಷಯನೇ, ಈ ಸಣ್ಣ ಸಣ್ಣದು ನಾನು ಏನು ಹೇಳ್ತೀನಲ್ಲ, ಇವೇ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿ ನಿಮಗೆ ಹೃದಯಾಘಾತ ತಡೆಯೋದಿರ್ಬೋದು, ಈ ಡಿಸೀಸ್ಗಳು, ಡಯಾಬಿಟೀಸ್, ಹೈಪರ್ ಟೆನ್ಷನ್ ಪ್ರಿವೆನ್ಷನ್ ಇವೆಲ್ಲ ಇಂಪಾರ್ಟೆಂಟು. ಆಮೇಲೆ ಎಕ್ಸರ್ಸೈಸ್ ಬಗ್ಗೆ ಹೇಳಿದೆ, ಎಷ್ಟು ನಡಿಬೇಕು ಏನು ಅಂತ. ನೆಕ್ಸ್ಟ್ ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಸಿಗರೇಟ್ ಸ್ಮೋಕಿಂಗ್. ನಾನೇನು ಕೇಳಕ್ಕೆ ಹೋಗಲ್ಲ ಇದ್ರಲ್ಲಿ ಎಷ್ಟು ಜನ ಸೇರ್ತೀರಾ ಅಂತ. ಕೆಲವ್ರಿಗೆ ಹೇಳ್ಕೊಳಕ್ಕೆ ಇಷ್ಟ ಇರ್ಬೋದು, ಕೆಲವ್ರಿಗೆ ಹೇಳ್ಕೊಳಕ್ಕೆ ಇಷ್ಟ ಇರದೇ ಇರ್ಬೋದು. ಆದರೆ ಸಿಗರೇಟು ಅಥವಾ ತಂಬಾಕು, ಬೀಡಿ, ಸಿಗರೇಟ್ ಯಾವುದೇ ಫಾರಮಲ್ಲಿ ಇರಲಿ, ಅದು ಯಾವುದೇ ಫಾರಮಲ್ಲಿ ಇರಲಿ, ಅದರಲ್ಲಿ ಯಾವುದೇ ಥರ ಆರೋಗ್ಯಕ್ಕೆ ಬೆನಿಫಿಟ್ ಇಲ್ಲ, ಯಾವುದೇ ಥರ ಬೆನಿಫಿಟ್ ಇಲ್ಲ. ಇನ್ಫ್ಯಾಕ್ಟ್ ಎಲ್ಲ ರೀತಿಯಲ್ಲೂ ಹಾರ್ಮ್ ಇದೆ. ಅದು ಬರೀ ಹಾರ್ಟ್ ಒಂದೇ ಅಲ್ಲ, ಲಂಗ್ಸು, ಕ್ಯಾನ್ಸರ್ಸ್ ಪ್ರತಿಯೊಂದು.
ಸೊ ಯಾವುದೇ ಥರ ಸಿಗರೇಟ್ ಫಾರ್ಮು, ಎರಡು ಥರ ಸಿಗರೇಟ್ ಸ್ಮೋಕಿಂಗ್ ಇದೆ. ಒಂದು ಆಕ್ಟಿವ್, ಇನ್ನೊಂದು ಪ್ಯಾಸಿವ್. ಕೆಲವ್ರು ಏನು ಹೇಳ್ತಾರೆ, ನಾನು ಸ್ಮೋಕ್ ಮಾಡಲ್ಲ ಅಂತ ಹೇಳ್ತಾರೆ. ಆದರೆ ಅವ್ರ ಫ್ರೆಂಡ್ಸ್ ಸ್ಮೋಕ್ ಮಾಡ್ತಿರ್ತಾರೆ, ಅವ್ರ ಸುತ್ತ ಸರ್ಕಲಲ್ಲಿ ಸ್ಮೋಕ್ ಮಾಡ್ತಿರ್ತಾರೆ. ಅದು ಅಷ್ಟೇ ಬೇಡ. ನಿಮಗೆ ಒಟ್ಟು ಸಿಗರೇಟ್ ಸ್ಮೋಕ್ ನೀವಾರು ಮಾಡಿ, ಪಕ್ಕದವರಾದ್ರೂ ಮಾಡಿ. ನನ್ನ ಹತ್ರ ಎಷ್ಟೊಂದು ಜನ ಪೇಷಂಟ್ಸ್ ಇದ್ದಾರೆ. ಈ ಟೀ ಅಂಗಡಿ ಇಟ್ಕೊಂಡಿರೋ ತುಂಬಾ ಜನ ಪೇಷಂಟ್ಸ್ ಇದ್ದಾರೆ ಹಾರ್ಟ್ ಅಟ್ಯಾಕ್ ಆಗಿ ಬರೋರು. ಯಾಕಂದ್ರೆ ಅವ್ನು ಪಾಪ ಸ್ಮೋಕ್ ಮಾಡಲ್ಲ, ಟೀ ಅಂಗಡಿ ಇಟ್ಕೊತಾನೆ, ಎಲ್ಲ ಒಂದು ಸ್ಮೋಕ್ ಮಾಡಿ ಮಾಡಿ ಹೋಗ್ತಾನೆ ಅವ್ನ ಮುಂದೆ. ಸೊ ಪಕ್ಕದಲ್ಲಿ ಸ್ಮೋಕ್ ಮಾಡೋದು, ಒಂದೇ ಸಿಗರೇಟ್ ಸ್ಮೋಕ್ ಮಾಡಿ ಹಾರ್ಟ್ ಅಟ್ಯಾಕ್ ಆಗಿ ಬಂದಿರೋ ಪೇಷಂಟ್ಸ್ ತುಂಬಾ ಜನ ಇದ್ದಾರೆ. ಆಮೇಲೆ ಇನ್ ಕೆಲವರು ಹೆಮ್ಮೆಯಿಂದ ಹೇಳ್ಕೊತಾರೆ, ನಾನು ಎರಡು ಪ್ಯಾಕ್ ಸೇತಿದ್ದೆ ಮೊದಲು, ಈಗ ಬರೀ ಎರಡೇ ಸೇದೋದು, ಮೂರೇ ಸೇದೋದು, ಫುಲ್ ಕಮ್ಮಿ ಮಾಡ್ಬಿಟ್ಟಿದ್ದೀನಿ, ಆ ಖುಷಿಯಿಂದ ಹೇಳ್ಕೊತಾರೆ. ಅದು ಆಗಲ್ಲ. ಒಂದು ಸಿಗರೇಟ್ ಸ್ಮೋಕ್ ಮಾಡಿದ್ರು, ಒಂದೇ ಒಂದು ಇದು ಸ್ಮೋಕ್ ಮಾಡಿದ್ರು ಅಷ್ಟೇ ಡೇಂಜರಸ್ ಹಾರ್ಟ್ಗೆ. ಇನ್ನೊಂದೇನಂದ್ರೆ, ಇದು ನೀವು ಬಿಟ್ರು ಆ ಎಫೆಕ್ಟ್ ಹೋಗಲ್ಲ. ಅದು ಏನು ಸ್ಮೋಕ್ ಮಾಡಿದಾಗ ಏನು ಡ್ಯಾಮೇಜ್ ಮಾಡಿರುತ್ತೆ ಬಾಡಿನ, ಹಾಗೇ ಇರುತ್ತೆ, ಕೊನೆಯವರೆಗೂ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ಯಾರಾದ್ರೂ ಸ್ಮೋಕಿಂಗ್ ಅಂತ ಹ್ಯಾಬಿಟ್ ಇದ್ರೆ ಕಷ್ಟ ಅದು ಬಿಡೋದು. ಕೆಲವ್ರಿಗೆ ಬಿಡೋಕ್ಕಾಗಲ್ಲ, ಅಡಿಕ್ಷನ್ ಆಗ್ಬಿಟ್ಟಿರುತ್ತೆ, ಡಿಪೆಂಡೆನ್ಸ್ ಅಂತ ಹೇಳ್ತೀವಿ. ಡಿಪೆಂಡೆನ್ಸ್ ಆಗ್ಬಿಟ್ಟಿದ್ರೆ ನೀವು ಡಾಕ್ಟರ್ ಹತ್ರ ಹೋದ್ರೆ ಅದಕ್ಕೆ ಟ್ರೀಟ್ಮೆಂಟ್ಗಳಿದೆ, ಅದನ್ನು ಬಿಡಿಸೋಂಥ ಟ್ರೀಟ್ಮೆಂಟ್ಗಳಿದೆ, ಬೇರೆ ಬೇರೆ ಥರ ಪ್ಯಾಚ್ ಇದೆಲ್ಲ ಕೊಡ್ತೀವಿ. ಆಮೇಲೆ ಕೆಲವು ಟ್ರೀಟ್ಮೆಂಟ್ಗಳಿದೆ, ಮೆಡಿಸಿನ್ಸ್ ಎಲ್ಲ ಕೊಡ್ತೀವಿ ನಾವು. ಆ ಡಿಪೆಂಡೆನ್ಸ್ ಇರೋರು ಡಾಕ್ಟರ್ ಹತ್ರ ಹೋಗಿ ಅದನ್ನ ಡಿ ಅಡಿಕ್ಷನ್ ಅಂತ ಮಾಡ್ಕೋಬೇಕು. ಎಷ್ಟೊಂದು ಸೆಂಟರ್ಸ್ ಇದೆ, ಸೈಕ್ಯಾಟ್ರಿ ಸೆಂಟರ್ಗಳಿದೆ ಸುತ್ತಮುತ್ತ, ಇಲ್ಲೇ ಕುವೆಂಪು ನಗರದಲ್ಲಿ ಎಷ್ಟೊಂದಿದೆ. ಡಿ ಅಡಿಕ್ಷನ್ ಸೆಂಟರ್ಗಳಿಗೆ ಹೋಗಿ ಈ ಸ್ಮೋಕಿಂಗ್ ಹ್ಯಾಬಿಟ್ ಬಿಡಲೇಬೇಕು, ಇದು ವೆರಿ ಇಂಪಾರ್ಟೆಂಟ್. ಸೊ ಎರಡನೇದು, ನೀವು ಈಗೇನು ಸಣ್ಣ ವಯಸ್ಸಲ್ಲಿ ಹಾರ್ಟ್ ಅಟ್ಯಾಕ್ ನೋಡ್ತಾ ಇದ್ದೀರಾ, ಈಗ ಲಾಸ್ಟ್ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಮೊದಲು ಸ್ಮೋಕ್ ಮಾಡ್ತಿದ್ರು, ನೀವು ಕೇಳ್ಬೋದು, ಅದೊಂದು. ಸೊ ಸ್ಮೋಕಿಂಗ್ ಯಾವುದೇ ಥರದ್ದು ನಿಲ್ಲಿಸಬೇಕು. ಇನ್ನೊಂದು ಮೂರನೇದು, ಎಲ್ಲರಿಗೂ ಒಂದು ಕಾಮನ್ ಕ್ವಶನ್, ಆಲ್ಕೋಹಾಲ್ ಒಳ್ಳೇದ ಕೆಟ್ಟದು, ಎಷ್ಟು ತಗೋಬೋದು? ಕೆಲವು ಕಡೆ ನೀವು ಓದಿರ್ಬೇಕು, ಅವ್ರದ್ದು ಲೈಫ್ ಸ್ಪ್ಯಾನ್ ಜಾಸ್ತಿ ಅಂತ. ಏನಕ್ಕಂದ್ರೆ ಅವ್ರು ಏನೋ ಫ್ರೆಂಚ್ ವೈನ್ ಕುಡಿತಾರೆ ಅಂತ. ಆ ನ್ಯೂಸ್ ಪೇಪರ್ ಕಟ್ಔಟ್ಸ್ ಇಟ್ಕೊಂಡು ಬರ್ತಾರೆ ಪೇಷಂಟ್ಸ್ ನಮ್ಮ ಹತ್ರ. ನೋಡಿ ಸರ್, ಹೇಳಿದಾರೆ ಈ ಫ್ರೆಂಚ್ ವೈನ್ ಕುಡಿದ್ರೆ ಇದು ಒಳ್ಳೇದು ಅಂತ. ಸೊ ಇದರಲ್ಲಿ ಎರಡು ವಿಷಯ ಅರ್ಥ ಮಾಡ್ಕೊಳ್ಳಿ. ಆ ಸ್ಟಡಿನ ನಾವು ಯಾಕೆ ಕೋಟ್ ಮಾಡಬಾರ್ದು ಇಲ್ಲಿ ಅಂದ್ರೆ, ಒಂದು ಅವರು ಫ್ರೆಂಚ್, ನಾವು ಇಂಡಿಯನ್ಸ್, ಅವ್ರಿಗಿರೋ ಜೀನ್ಸ್ ನಮ್ಗೆ.
ನಾವು ಮೈಸೂರು ಜಿಲ್ಲಾ ಪ್ರವಾಸಿ ವಾಹನ ಚಾಲಕರು ಮತ್ತು ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇಂದು ಒಂದು ಹೆಲ್ತ್ ಚೆಕಪ್ ಅನ್ನು ನಮ್ಮ ಎಲ್ಲಾ ಸಾರಥಿಗಳಿಗೆ ಹೆಲ್ತ್ ಚೆಕಪ್ ಅನ್ನು ಮಾಡಿಸುವಂತ ಉದ್ದೇಶ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಾರಾಯಣ ಹೃದಯಾಲಯದವರು ಹಾಗೂ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಂದ I test ಅನ್ನು ಮಾಡ್ತಾ ಇದ್ದಾರೆ. ಆ,
ಟೋಟಲ್ ಎಷ್ಟು ಜನ ಚಾಲಕರು ಇದ್ದೀರಾ ಸರ್?
ಚಾಲಕ ನಮ್ಮ ಟೋಟಲ್ ಚಾಲಕರು ಆರ್ನೂರ ಐವತ್ತು ಜನ ಇದೀವಿ ಇಲ್ಲಿ. ಅಟ್ಲು ಮೆಂಬರ್ ಇರೋರು ಎಲ್ಲಾರು ಎಲ್ಲೋ ಬೋರ್ಡ್ ಓಡಿಸುವಂತ ಟ್ಯಾಕ್ಸಿ, ಟೂರಿಸ್ಟ್ ಓಡಿಸುವಂತ ಚಾಲಕರುಗಳೇ ಇರೋದು. ಯಾಕಂದ್ರೆ ಅವ್ರುಗಳೆಲ್ಲರೂ ಟೂರಿಸ್ಟ್ ಅಂತ ಅಂದ್ಮೇಲೆ ಹೊರಗಡೆ ಹೋಗುವಂತ ಎಲ್ಲ ಸಂದರ್ಭದಲ್ಲಿ ಇರುತ್ತೆ. ಅವ್ರದೇ ಅವ್ರ ಅವ್ರ ಹೆಲ್ತ್ ನ ಅವರೇ ಒಂದು ಕೇರ್ ಮಾಡೋ ಅಂತ ಒಂದು ಕಷ್ಟ ಇರೋದ್ರಿಂದ ಪರಿಸ್ಥಿತಿ, ಹಂಗಾಗಿ ಈ ಒಂದು ಕ್ಯಾಂಪ್ ಇಟ್ಟು ಅವ್ರುಗಳಿಗೆ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶ ಇಟ್ಟು ಈ ಕ್ಯಾಂಪ್ ನಡೆಸ್ತಾ ಇದೀವಿ.
ಅಂದ್ರೆ ಇವತ್ತು ಅಟೆಂಡ್ ಆಗಿರೋರೆಲ್ಲ ಮೈಸೂರು ಭಾಗದವರೇ ಇಲ್ಲ?
ಎಲ್ಲ ಮೈಸೂರು ಭಾಗದವರೇನೆ ಚಾಲಕರುಗಳು. ಇನ್ನು ಇಲ್ಲ, ಮೈಸೂರು ಜಿಲ್ಲೆ.
ಜಿಲ್ಲೆನಾ? ಮೈಸೂರು
ಮೈಸೂರು ಜಿಲ್ಲೆಯವರು.
ಅಂದ್ರೆ ನಮ್ಮ ಎಲ್ಲಾ ತಾಲೂಕುಗಳ
ಎಲ್ಲ ತಾಲೂಕವರು ಇಲ್ಲಿ ಮೈಸೂರು ಇದರಲ್ಲಿ ಇದ್ದಾರೆ.
ಇವತ್ತು ಏನೇನೆಲ್ಲ ಚೆಕಪ್ಗಳು ನಡೀತಿದೆ?
ಸರ್, ಇವತ್ತು ಹಾರ್ಟ್ ಚೆಕಪ್ ಇದೆ, ಆಮೇಲೆ ಬಿ ಪಿ, ಶುಗರು, ಆಮೇಲೆ I test ಇದೆ, ಆಮೇಲೆ ವೆಯ್ಟ್ ಅವ್ರದ್ದು, ಕೊಲೆಸ್ಟ್ರಾಲ್ ಚೆಕಪ್ ಮಾಡ್ತಾ ಇದ್ದಾರೆ. ಇದಿಷ್ಟು ಚೆಕಪ್ ಮಾಡಿಸ್ತಾ ಇದೀವಿ ಇಲ್ಲಿ.
ಚಾಲಕರುಗಳು ಮಾತ್ರ ಅಥವಾ ಅವ್ರ ಕುಟುಂಬ ಸದಸ್ಯರುಗಳು?
ಚ- ಕುಟುಂಬ ಸದಸ್ಯರಿಗೂ ಸೇರಿ ಮಾಡಿಸ್ತಾ ಇದೀವಿ. ಯಾಕಂದ್ರೆ ಚಾಲಕರುಗಳಿಗೆ ಅಂತ ನಾವು ಸೀಮಿತ ಮಾಡಿಲ್ಲ. ಯಾಕಂದ್ರೆ ಅವರು ದಿನನಿತ್ಯ ರೋಡಲ್ಲಿ ಅವ್ರದ್ದು ಕಾರ್ಯ ವಹಿಸ್ತಾ ಇರೋದ್ರಿಂದ ಅವರು ಕುಟುಂಬದವ್ರಿಗೂ ಸಮಸ್ಯೆಗಳು ಇರುತ್ತಲ್ಲ, ಹಂಗಾಗಿ ನಮ್ಮ ಒಂದು ಸಂಘದ ವತಿಯಿಂದ ಅವ್ರುಗಳಿಗೂ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಈ ವಾರ್ಷಿಕ ಮಹಾಸಭೆಯಲ್ಲಿ ಇದೊಂದು ವಿಶೇಷ.
ಅದು ವಿಶೇಷವಾಗಿ ಮಾಡ್ತಾ ಇದೀವಿ ನಾವು.
ವಾರ್ಷಿಕ ಮಹಾಸಭೆನೂ ನಡೀತದೆ.
ವಾರ್ಷಿಕ ಮಹಾಸಭೆಯು ನಡೆಯುತ್ತೆ ಇದೇ ಒಂದು ಕಾರ್ಯಕ್ರಮದಲ್ಲಿ.
ಎಷ್ಟು ವರ್ಷ ಆಯ್ತು ಸರ್ ಸ್ಥಾಪನೆ ಆಗಿ?
ನಮ್ದು ಹದ್ನಾಲ್ಕು ವರ್ಷ ಆಗಿದೆ, ಹೌದು.
ಮುಂದೆ ಇದೆ ಅಲ್ಲ ಸರ್?
ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವುಗಳನ್ನು. ಇದ್ರ ಜೊತೆಲೇನೆ ಸೊಸೈಟಿ ಅಂತ, ನಮ್ಮ ಚಾಲಕರಿಗೆ ಅಂತ ಸೊಸೈಟಿನೂ ಒಂದು ಮಾಡಿದೀವಿ. ಆ ಕೋಆಪರೇಟಿವ್ ಸೊಸೈಟಿ ಅಂತಾನು ಮಾಡ್ಕೊಂಡಿದೀವಿ. ಯಾಕಂದ್ರೆ ಈ ಮುಂದಿನ ದಿನಗಳಲ್ಲಿ ಈಗೇನಿದೆ, ಬ್ಯಾಂಕ್ ಆಗ್ಲಿ, ಬೇರೆ ಒಂದಾಗ್ಲಿ, ಮತ್ತೊಂದು ಈ ಸಾಲ ಏನಾದ್ರು ಬೇಕು ಅಂದ್ರೆ ನಮ್ಮ ಚಾಲಕರುಗಳು ಕೊಡಕ್ಕೆ ತುಂಬಾ ಎಲ್ಲ ಹಿಂದೇಟ್ ಹಾಕ್ತಾರೆ. ಹಂಗಾಗಿ ನಾವುಗಳೇ ಸೇರಿ ಒಂದು ಸೊಸೈಟಿ ಅಂತ ಮಾಡ್ಕೊಂಡಿದೀವಿ. ಆ ಮುಂದಿನ ದಿನಗಳಲ್ಲಿ ನಮ್ದೇ ಸೊಸೈಟಿಲಿ ನಮ್ಮ ಚಾಲಕರುಗಳಿಗೆ ನಾವೇ ಒಂದು ಕಾರ್ ತಗೊಳ್ಳೋಷ್ಟು, ಸಾಲ ಕೊಡುವಷ್ಟು ಬೆಳಿಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಈ ಸಂಸ್ಥೆ.
ಇವತ್ತು ಪ್ರಮುಖವಾಗಿ ಯಾರ್ಯಾರು ಭಾಗವಹಿಸಿದ್ರು?
Sir, doctor N H Narayana ಹೃದಯಾಲಯದಿಂದ ಶ್ರೀನಿವಾಸ್, ಡಾಕ್ಟರ್ ಶ್ರೀನಿವಾಸ್ ಕಾರ್ಡಿಯಾಲಜಿಸ್ಟ್ ಹಾಗೂ ನಮ್ಮ ಸಂಘದ ಗೌರವ ಅಧ್ಯಕ್ಷರು ಹಾಗೂ ಮೈಸೂರು ಸಂಘ ಸಂಸ್ಥೆ ಒಕ್ಕೂಟದ ಅಧ್ಯಕ್ಷರು ಬಿ ಎಸ್ ಪ್ರಶಾಂತ್ ಅವರು, ಆಮೇಲೆ ಜೈಕುಮಾರ್ ಸರ್ ಅವ್ರು ಬಂದು ಟ್ರಾವೆಲ್ ಪಾರ್ಕ್ ಮಾಲೀಕರು ಹಾಗೂ ಬಿ ಐ ಟಿ ಮಾಲೀಕರು ಸಾಲಿಯನ್ ಸರ್ ಅವರು ಬರ್ಬೇಕಾಗಿತ್ತು, ತಡವಾಗಿ ಬರ್ತಾರೆ. ಓಕೆ, ಧನ್ಯವಾದಗಳು.